ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಬಂದು ತಮ್ಮೇಲೆ ನೋಡಿದ್ದೀರಾ ಸರ್ಪ್ರೈಸ್. ಇವತ್ತು ನನ್ನ ಅಮ್ಮ ನನಗೆ ಸರ್ಪ್ರೈಸ್ ಕೊಟ್ಟಿದ್ದು. ನಾನು ಇದನ್ನೇ ಎಕ್ಸ್ಪೆಕ್ಟೇಷನ್ನೇ ಮಾಡ್ಕೊಂಡಿದ್ದಿಲ್ಲ. ಆಲ್ಮೋಸ್ಟು ಇದ್ರ ಬೇಡ ನಂಗೆ ಐಡಿಯಾ ಥಿಂಕು ಐತಿಲ್ಲ. ಆಲ್ಮೋಸ್ಟು ಪ್ರತಿ ಅಮ್ಮ ಕೊಡಿಸ್ತಾನೆ ಇರ್ತಾರೆ. ಆದರೆ ನಾನು ಈ ಥರ ತಗೋತೀನಿ, ಇವತ್ತು ತಗೋತೀನಿ. ಆಲ್ಮೋಸ್ಟ್ ಈಗ ತಾನೇ ದೀಪಾವಳಿ ಹಬ್ಬದಲ್ಲಿ ಕೊಡಿಸಿದ್ರು ಅಮ್ಮ. ಆದರೆ ಅದನ್ನು ನಾನು ಇವತ್ತು ಕೊಡಿಸ್ತಾರೆ ಅಂತ ಅಂದ್ಕೊಂಡಿದ್ದಿಲ್ಲ. ಸಡನ್ನಾಗಿ ಫೋನ್ ಮಾಡಿದರು, ಬಾ ಮನೆ ಹತ್ರ ಅಂತಂದರು. ಹೋದೆ, ನಂಗೊಂದು ಒಳ್ಳೆ ಗಿಫ್ಟ್ ಕೊಡ್ಸಿದ್ರು. ಆಲ್ಮೋಸ್ಟ್ ನಾನು ಇಷ್ಟಪಡೋ ಅಂಥದ್ದೇ ಕೊಡಿಸಿದ್ರು. ಆಲ್ಮೋಸ್ಟು ಇಷ್ಟಪಡೋದು ಅಂದರೆ ನಂಗೆ ಬಟ್ಟೆ ಅಂದರೆ ತುಂಬಾ ಇಷ್ಟ, ಅದನ್ನು ಕೊಡಿಸಿದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಾನು ಇಷ್ಟಪಡೋ ಕಲರ್ ಆಗಿ ನನಗೇನು ಇಷ್ಟ ಅಂತ ನನ್ನ ಅಮ್ಮ ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟು ನಾನು ಅವ್ರಿಗೆ ಸರ್ಪ್ರೈಸ್ ಕೊಡೋದ್ರಲ್ಲಿ ಎಕ್ಸ್ಪರ್ಟು, ಅವ್ರು ನನಗೆ ಸರ್ಪ್ರೈಸ್ ಕೊಡೋದ್ರಲ್ಲಿ ಎಕ್ಸ್ಪರ್ಟು. ಆಲ್ಮೋಸ್ಟ್ ನಾನಂತೂ ನನ್ನ ಅಮ್ಮನಿಗೆ ಆಗಲಿ, ನನ್ನ ಅತ್ತೆ ಆಗಲಿ, ನನ್ನ ಮಗಳಿಗೆ, ನಮ್ಮ ಮನೆಯವ್ರಿಗೆ ತುಂಬಾ ಸರ್ಪ್ರೈಸ್ ಕೊಡ್ತಾನೆ ಇರ್ತೀನಿ. ಆದರೆ ಅವರು ಒಂದೊಂದು ಸರ್ಪ್ರೈಸ್ ಕೊಡ್ತಾರಲ್ಲ, ತುಂಬಾ ಖುಷಿಯಾಗುತ್ತೆ. ಆಲ್ಮೋಸ್ಟ್ ಲಾಸ್ಟ್ ಯುಗಾದಿ ದೀಪಾವಳಿ ಹಬ್ಬದಲ್ಲಿ ಅಮ್ಮ ಆಲ್ಮೋಸ್ಟ್ ನಂಗೆ ಗಿಫ್ಟ್ ಕೊ ಬಟ್ಟೆ ತೆಗೆದು ಕೊಟ್ಟಿದ್ದರು. ಆಲ್ಮೋಸ್ಟು ಯಾವ್ದು ಬೇಕು ತಗೋ ಅಂತ ಹೇಳಿದರು. ನಾನು ಆಲ್ಮೋಸ್ಟು ದುಬಾರಿ ಎಲ್ಲ ಇಷ್ಟಪಡಲ್ಲ, ಸಿಂಪಲ್ ಅಂದರೆ ಸಿಂಪಲಾಗಿ ಇಷ್ಟಪಡ್ತೀನಿ ನಾನು ಬಟ್ಟೆಗಳೆಲ್ಲ. ಅದನ್ನು ದುಬಾರಿಯಾಗಿ ಕಾಸ್ಟ್ಲಿಯಾಗಿ ತೊಗೊಂಡು ಅದನ್ನು ವೇಸ್ಟ್ ಮಾಡೋಕ್ಕೆ ನನಗಂತೂ ಇಷ್ಟ ಆಗಲ್ಲ. ಸಿಂಪಲಾಗಿ ಟಾಪ್ ತೊಗೊಳೋದಾಗಲಿ ತ್ರೀ ಹಂಡ್ರೆಡ್ ಒಳಗೇ, ಫೈವ್ ಹಂಡ್ರೆಡ್ ಒಳಗೇ ನಾನು ಟಾಪ್ ತೊಗೊಳೋದು. ಲಾಸ್ಟಲ್ಲಿ ಮಾತ್ರ ಅಮ್ಮನೇ ತೌಸಂಡ್ ಟೂ ಫಿಫ್ಟಿ ಕೊಟ್ಬಿಟ್ಟು ತೆಗೆದು ಕೊಟ್ಟಿದ್ರು ಅಷ್ಟೇ. ಅದೇ ಫಸ್ಟ್ ನಾನು ಲಾಸ್ಟ್ ದೊಡ್ಡದಾಗಿ ತೊಗೊಳೋದು. ಇನ್ನು ಅಷ್ಟು ಬಿಟ್ಟರೆ ಬರ್ಡೇ ಟೈಮಲ್ಲಿ ಕಾಸ್ಟ್ಲಿಯಾಗಿ ತೊಗೋತೀನಿ. ಯಾಕಂದರೆ ಒಂದೊಂದು ದಿನ ಯೂಸ್ ಮಾಡಿ ಆಲ್ಮೋಸ್ಟ್ ನಾನು ಜಾಸ್ತಿ ಫಂಕ್ಷನ್ಗಳಿಗಾಗಲಿ ಜಾಸ್ತಿ ಎಲ್ಲೂ ಹೋಗಲ್ಲ. ಹಾಗೆ ಸ ಅಂದರೆ ನನ್ನ ಆರೋಗ್ಯ ಸರಿ ಇಲ್ಲ ಅಂತ ಹೋಗಲ್ಲ. ಆಲ್ಮೋಸ್ಟ್ ನಾನು ಸಿಂಪಲಾಗಿ ತೊಗೊಂಡ್ರು ಅದು ಗ್ರ್ಯಾಂಡಾಗಿರುತ್ತೆ, ಆ ಥರ ತೊಗೊಳ್ತೀನಿ ನಾನು ಬಟ್ಟೆಗಳನ್ನ. ಆದರೆ ಇವತ್ತು ಬೆಳಗ್ಗೆನೆ ಅಮ್ಮನೇ ಅಮ್ಮ ಸರ್ಪ್ರೈಸ್ ಕೊಡ್ತಾರೆ. ಅದಕ್ಕೆ ಎತ್ತವರು ಅಂದ್ರೇ ದೇವರು ಅಂತಲೇ ಹೇಳ್ಬೋದು. ಅಮ್ಮನೇ ಆಗಲಿ, ನನ್ನ ಅತ್ತೆನೇ ಆಗಲಿ, ಆಲ್ಮೋಸ್ಟ್ ಅವರು ನಮ್ಮ ಅತ್ತೆಮ್ಮನೂ ಅಷ್ಟೇ ನನಗೆ ಅವಾಗವಾಗ ನನಗೆ ಗೊತ್ತೇ ಇರಲ್ಲ, ಅವ್ರು ಒಂದು ಗಿಫ್ಟ್ ಕೊಡೋದು ನೋಡಿದ್ರೆ ಅದು ಖುಷಿ ಆಗುತ್ತೆ. ಅವ್ರು ಗಿಫ್ಟ್ ಕೊಡಲಿ ಅಂತಲ್ಲ, ಅವ್ರ ಆಶೀರ್ವಾದ ಇದೆಯಲ್ಲ. ಹಾಗೇನೆ ಅತ್ತೆ, ನನ್ನ ಅತ್ತೆನೂ ಅಷ್ಟೇ, ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು ಬರ್ತಾರೆ. ಏನೇ ಒಂದು ಫಂಕ್ಷನ್ ಆಗಲಿ ಏನಾಗಲಿ ಒಂದು ಫೋನ್ ಕಾಲ್ ಮಾಡಿ ಬಂದು ಮನಸ್ಪೂರ್ವಕ ಆಶೀರ್ವಾದ ಮಾಡೋಗ್ತಾರೆ. ಆಲ್ಮೋಸ್ಟ್ ನನ್ನ ಪೂಜೆ ಮಾಡಬೇಕಾದ್ರು ಅಮ್ಮ ನನ್ನ ಜೊತೆಲೇ ಇದ್ದು ಸ್ವಲ್ಪ ಎಲ್ಲ ಎಲ್ಪ್ ಮಾಡಿ ಎಲ್ಲ ಮಾಡಿ ಹೋದರು. ಹಾಗೆ ಬಂದು ಇವತ್ತೊಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ಟರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗೆ. ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೂ ಅಷ್ಟೇ ಅಲ್ಲ, ಅಮ್ಮಂದಿರು ಏನಾರು ಗಿಫ್ಟ್ ಕೊಟ್ಟರೆ ತುಂಬಾ ಖುಷಿ ಪಡ್ತೀವಿ, ತುಂಬಾ ಎಂಜಾಯ್ ಮಾಡ್ತೀವಿ. ಅದರಲ್ಲಿ ನಾನು ಒಬ್ಬಳು. ಅಮ್ಮ ಏನು ಕೊಡಿಸಿದ್ರು ಅಂತ ಕೇ ಹೇಳ್ತೀನಿ, ಬನ್ನಿ ತೋರಿಸ್ತೀನಿ. ಏನು ಗಿಫ್ಟ್ ಕೊಡಿಸಿದ್ರು ಗೊತ್ತಾ? ಟಂಟಡಾ! ಏನು ಹೇಳಿ, ನನಗೆ ಇಷ್ಟವಾದಂತು. ನಾನು ಆಲ್ಮೋಸ್ಟು ಸಿಂಪಲ್ ಸ್ಯಾರಿ ಬೇಕು ಅಂತ ಅಮ್ಮನ ಹತ್ರ ತುಂಬಾ ಕೇಳ್ತಾ ಇದ್ದೆ. ಗ್ರ್ಯಾಂಡ್ ಸ್ಯಾರಿ ಇದೆ, ನೆಕ್ಸ್ಟ್ ತೊಗೊಂಡ್ರೆ ನಾನು ಸಿಂ ಸಿಂಪಲಾಗಿ ಸ್ಯಾರಿ ತೊಗೋಬೇಕು ಮಮ್ಮಿ ಅಂತ ಕರಿತಿದ್ದೆ. ಆಲ್ಮೋಸ್ಟ್ ನಮ್ಮಮ್ಮನ ನನ್ನ ಮಮ್ಮಿ ಅಂತಲೇ ಕರೆಯೋದು ಹೇಳ್ತಾ ಇದ್ದೆ.
ಮಮ್ಮಿ ನಾನು ಸಿಂಪಲ್ ಸ್ಯಾರಿ ತೊಗೋಬೇಕು, ಇಷ್ಟ ನನಗೆ ಆ ಥರ, ನನ್ನ ಹತ್ರ ಇರೋದೆಲ್ಲ ಗ್ರ್ಯಾಂಡ್ ಸ್ಯಾರಿನೇ, ನಂಗೆ ಸಿಂಪಲ್ ಸ್ಯಾರಿ ಬೇಕು ಮಮ್ಮಿ ಅಂತ ಹೇಳಿದೆ. ಸಿಂಪಲ್ ಸ್ಯಾರಿ ಬೇಕು ಅಂತಂದಿದ್ದೆ. ಅಕ್ಕಾರ ಫೋನ್ ಮಾಡಿದರು, ಹೋಗಿದ್ದೆ ಅಮ್ಮನ ಹತ್ರ. ಆವಾಗ ನನಗೆ ಒಂದು ಸ್ಯಾರಿ ಕೊಡಿಸಿದ್ರು. ನನಗಂತೂ ಇದು ತುಂಬ ಬ್ಲೌಸಲ್ಲಿ ಇಲ್ಲೇ ಇದೆಯಾ, ನನಗಂತೂ ಈ ಕಲರ್ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಸಿಸ್ಟ ಫ್ರೆಂಡ್ಸ್. ಎಷ್ಟು ಸಿಂಪಲ್ ಆಗಿದೆ ಅಂದರೆ ತುಂಬಾ ಸಿಂಪಲ್ ಆಗಿದೆ. ಅದು ನ್ಯೂ ಟೆಂಟ್ರಿ ಇದು ಇದು ಇದಕ್ಕೆ ಬಂದು ಸಿಂಪಲಾಗಿ ನೋಡಿರಿ, ಒಂದೇ ಒಂದೇಳೆ ಎಂಬ್ರಾಯ್ಡ್ರಿ ಇದೆ ಅಷ್ಟೇ. ತುಂಬ ಪ್ಲೈನಲ್ಲಿ ಬಂದು ತುಂಬ ಚೆನ್ನಾಗಿದೆ. ನನಗಂತೂ ಹೇಳಿ ಮಸ್ತ್ ಸಖತ್ತಾಗಿದೆ. ಚೆನ್ನಾಗಿದೆಯಾ? ನಮ್ಮಮ್ಮ ಕೊಡಿಸಿದ್ದು. ಆಲ್ಮೋಸ್ಟ್ ಅಮ್ಮನಿಗೂ ಇದೇ ಇಷ್ಟ ಆಗಿದ್ದು. ಅಮ್ಮನ ಚಾಯ್ಸು ನನ್ನ ಚಾಯ್ಸು ಯಾವಾಗಲೂ ಒಂದೇ ಥರನೇ ಇರುತ್ತೆ. ಅಮ್ಮನಿಗೆ ಸ್ವಲ್ಪ ಅವರು ಅವ್ರಿಗೆ ಬಾರ್ಡ್ರ್ ಸೀರೆಗಳೆಲ್ಲ ಜಾಸ್ತಿ ಇಷ್ಟಪಡ್ತಾರೆ. ಆಲ್ಮೋಸ್ಟ್ ನನಗೆ ಈ ಥರ ಸಿಂಪಲ್ ಸ್ಯಾರಿಗಳಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಈ ಸ್ಯಾರಿ ಕೊಡಿಸಿದ್ರು, ನಂಗೆ ತುಂಬಾ ಖುಷಿ ಆಯಿತು. ನಿಮಗೆಲ್ಲ ಖುಷಿ ಕಲರ್ ಇಷ್ಟ ಆಗಿದೆಯಾ? ಒಂದು ಲೈಕ್ ಮಾಡಿ. ಮತ್ತು ಹಾಗೆ ಬಂದು ಇದಕ್ಕೆ ಬ್ಲೌಸ್ ಬಂದು ಈ ಥರ ಇದೆ ಬ್ಲೌಸು. ಓಕೆ, ತೋಳಿಗೆ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಇದೆ ಅಷ್ಟೇ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಸೀರೆ ಮಾತ್ರ ಸಖತ್ತಾಗಿದೆ. ಪ್ಲೈನ್ ಸ್ಯಾರಿ ಸಿಂಗಲ್ ವೇರ್ ಮಾಡಿದ್ರಂತೂ ಮಸ್ತ್ ಸ್ಯಾರಿ ಇರುತ್ತೆ ಇದು, ಮಸ್ತಾಗಿರುತ್ತೆ ಮಾತ್ರ. ನಂಗಂತೂ ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ ಅಮ್ಮ ಎರಡು ಮೂರು ಸ್ಯಾರಿಯಲ್ಲಿ ನಾನು ತೊಗೊಂಡೆ ನಾನು. ಆಲ್ಮೋಸ್ಟ್ ನನಗೆ ಎರಡು ಮೂರು ಸ್ಯಾರಿ ತೊಗೊಂಡು ನಂಗೆ ಅಲ್ಲಿ ಇಷ್ಟ ಆಗಲಿಲ್ಲ. ಇದ್ರ ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡು ಅಷ್ಟೇ, ಜಾಸ್ತಿ ಏನಿಲ್ಲ, ಸಿಕ್ಸ್ ಹಂಡ್ರೆಡ್ ತೊಗೊಂಡ್ರು ಅಷ್ಟೇ ಆಯಿತಾ. ಮತ್ತು ಅದು ಬಂದು ಸ್ಯಾರಿಗೆ ಎರಡು ಸ್ಯಾರಿ ತೊಗೊಂಡಿದ್ದೆ ನಾನು. ಎರಡು ಸ್ಯಾರಿ ತೊಗೊಂಡು ವಾಪಸ್ ಕೊಟ್ಬಿಟ್ಟೆ. ಅದ್ರ ಬದಲು ಎರಡು ಟಾಪ್ ಎತ್ಕೊಬಂದು, ನಾನು ಜಾಸ್ತಿ ವೇರ್ ಮಾಡೋದು ಟಾಪ್ಗಳು ಅಂತಂದ್ಬಿಟ್ಟು ಹಾಗೆ ಒಂದು ಮೆರೂನ್ ಕಲರ್ ಟಾಪ್ ತೊಗೊಂಡೆ ಪ್ಲೈನಲ್ಲಿ. ಆಲ್ಮೋಸ್ಟ್ ನನ್ನ ಹತ್ರ ಥರ ಶೋ ನಾನು ಈ ಥರನೇ ಟಾಪ್ಗಳು ಹಾಕೋದು, ಹಾಗಾಗಿ ಈ ಥರನೇ ತೊಗೊಂಡೆ. ತುಂಬ ಚೆನ್ನಾಗಿದೆ. ಪ್ಲೈನ್ ಬಂದು ಒಂದೊಂದೇ ಬಟನ್ಸ್ ಬಂದಿದೆ, ತುಂಬ ಚೆನ್ನಾಗಿದೆ ಇದು ಮಾತ್ರ. ನಮ್ಮಮ್ಮಂಗೆ ಇಷ್ಟ ಆಯಿತು ಈ ಕಲರು. ಇದು ಅಮ್ಮನ ಚಾಯ್ಸ್, ಇದು ಇದು ಅಮ್ಮನ ಚಾಯ್ಸು. ಆಲ್ಮೋಸ್ಟ್ ಇದು ಅಮ್ಮನ ಚಾಯ್ಸೇ. ಮಕ್ಕಳಿಗೆ ಏನು ಇಷ್ಟ, ಅವ್ರು ಯಾವ್ದು ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತಾರೆ ಅಂತ ಆಲ್ಮೋಸ್ಟು ಅಮ್ಮಂದಿರಿಗೆ ಗೊತ್ತಿರುತ್ತಲ್ಲ. ನನ್ನಮ್ಮ ಅವಾಗವಾಗ ಸರ್ಪ್ರೈಸ್ ಕೊಡ್ತಾನೆ ಇರ್ತಾರೆ. ನನ್ನಮ್ಮ ಇಲ್ಲಾಂದರೂ ವರ್ಷಕ್ಕೆ ಆಲ್ಮೋಸ್ಟು ಈಗ ಒಂದು ಒಂದು ನಾಲ್ಕೈದು ನಾಲ್ಕಲ್ಲ ಆರು ತಿಂಗಳಿಂದ ಇಲ್ಲಾಂದರೂ ನನಗೆ ಒಂದು ಹದಿನೈದು ಟಾಪ್ ಕೊಡಿಸಿದ್ದಾರೆ ನಮ್ಮಮ್ಮ. ಆರು ತಿಂಗಳಿಂದ, ಆರು ತಿಂಗಳು ಆಗಿಲ್ಲ, ನಾಲ್ಕು ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಿಂದ ನಂಗೆ ಹದಿನೈದು ಟಾಪ್ ಕೊಡಿಸಿದ್ದಾರೆ ನಮ್ಮಮ್ಮ. ಈಗ ಮೊನ್ನೆ ಅದು ದೀಪಾವಳಿ ಹಬ್ಬಕ್ಕೂ ಕೊಡಿಸಿದ್ರು. ನೋಡಿ ಚೆನ್ನಾಗಿದೆ. ಇದ್ರ ಫೈ ಬಂದು ಇದು ಬೆಲೆ ಏನೂ ಅವ್ರು ಹಾಕಿಲ್ಲ, ಆಲ್ಮೋಸ್ಟ್ ಅವರು ಮನೇಲಿ ಸೇಲ್ ಮಾಡೋದ್ರಿಂದ ಇದು ಫೈವ್ ಹಂಡ್ರೆಡು ಒಂದು ಟಾಪ್ಗೆ. ಮತ್ತು ಹಾಗೆ ಬಂದು ಇನ್ನೂ ಒಂದು ಟಾಪ್ ತೊಗೊಂಡೆ. ಇದು ವರ್ಕ್ ವರ್ಕ್ ಒಂಥರ ಪಾಚಿ ಕಲರು ನೋಡಿರಿ, ಪಾಚಿ ಕಲರು. ನನಗೆ ಇದು ಖುಷಿ ಆಯಿತು. ಇದು ಅಮ್ಮನ ಸೆಲೆಕ್ಷನು, ಇದು ಅಮ್ಮನ ಸೆಲೆಕ್ಷನ್, ಅದು ಅಮ್ಮನ ಸೆಲೆಕ್ಷನ್. ಅಮ್ಮ ತುಂಬ ಚೆನ್ನಾಗಿ ಸೆಲೆಕ್ಷನ್ ಮಾಡ್ತಾರೆ ನನ್ನ ವಿಷಯದಲ್ಲಿ. ನಮ್ಮಮ್ಮಂಗೆ ಮುದ್ದು ಮಗಳು ನಾನು ಒಬ್ಬಳೇ. ಓಕೆ, ಹಾಗಾಗಿ ಅಮ್ಮ ಇದು ಮಾಡ್ತಾರೆ. ಒಂದೊಂದು ಸಲ ಕೋಪ ಮಾಡ್ಕೊತಾರೆ, ಒಂದೊಂದು ಸಲ ಅಷ್ಟೇ ಪ್ರೀತಿ ತೋರಿಸ್ತಾರೆ. ಅದಕ್ಕೆ ಹೇಳೋದು ಅಮ್ಮನ ಪ್ರೀತಿ ಅಂತಲೇ ಹೇಳೋದು. ಆದರೂ ನನಗೆ ನನ್ನಮ್ಮ ನನ್ನ ಅತ್ತೆ ಇಬ್ಬರೂ ಒಂದೇ. ಅವ್ರು ಹೆಚ್ಚು ಇವ್ರು ಹೆಚ್ಚು ಅಂತ ನಾನು ಯಾವತ್ತೂ ಭೇದ ಮಾಡಲ್ಲ. ನನಗೆ ಅಮ್ಮ ಅತ್ತೆ ಇಬ್ಬರೂ ಒಂದೇ, ಆಯಿತಾ. ಮತ್ತು ಇದೊಂದು ಟಾಪ್ ಕೊಡಿಸಿದ್ರು ಅಮ್ಮ. ಇದು ಫೈವ್ ಹಂಡ್ರೆಡೇ ಬಂದು ಟಾಪು. ನನಗೆ ಇದನ್ನು ಖುಷಿ ಆಯಿತು. ಎರಡು ಸೆಲೆಕ್ಷನ್ ಆಯಿತು, ಎರಡು ಟಾಪು ಒಂದು ಸ್ಯಾರಿ. ಆಲ್ಮೋಸ್ಟ್ ನಾನು ತಗೊಳಕ್ಕೆ ಹೋಗಿದ್ದು ಸ್ಯಾರಿ ನಮ್ಮ ಮಮ್ಮಿಗೆ ಹೇಳಿದೆ, ಮಮ್ಮಿ ನನಗೆ ಸಿಂಪಲ್ ಸ್ಯಾರಿ ಪ್ಲೈನ್ ಸ್ಯಾರಿಗಳಲ್ಲಿ ತುಂಬ ಇಷ್ಟ ತಗೊಡಿ ಅಂತ ಹೇಳಿದೆ. ಆಲ್ಮೋಸ್ಟ್ ಅದನ್ನು ಹೇಳಕ್ಕೆ ಹೋಗಿ ಇವತ್ತು ಅದು ನನಗಿದು ಗೊತ್ತೇ ಇಲ್ಲ, ಅಮ್ಮ ಇವತ್ತು ಕೊಡಿಸ್ತಾರೆ, ನಾನು ಇವತ್ತು ಬಟ್ಟೆ ತಗೋತೀನಿ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ಏಕ್ದಮ್ ಸರ್ಪ್ರೈಸ್ ಕೊಟ್ಬಿಡಲ್ಲ, ಖುಷಿ ಆಯಿತು. ಹಾಗೆ ಮತ್ತು ನನ್ನ ತಮ್ಮ ನಾನು ಸ್ವಲ್ಪ ದಿನದಿಂದ ಅವನು ನಾನು ಯಾವುದೋ ವಿಷಯಕ್ಕೆ ಮನಸ್ತಾಪ ಮಾಡ್ಕೊಂಡಿದ್ವಿ. ಇವತ್ತು ಅವರು ಮೆಸೇಜ್ ಮಾಡಿದ, ತುಂಬ ಅಂದರೆ ತುಂಬಾ ಖುಷಿ ಆಯಿತು, ಆಯಿತಾ. ಎಷ್ಟು ಖುಷಿ ಆಗುತ್ತೆ ಅಂದರೆ ಅಣ್ಣ ತಮ್ಮಂದಿರು ಏನಾರು ಬೇಜಾರು ಮಾಡಿಕೊಂಡು ಅವ್ರು ಮಾತು ಬಿಟ್ಟಾಗ ಅದರಷ್ಟು ನೋವು ಮತ್ತೊಂದಿಲ್ಲ. ನನಗೆ ವೈಟಿಯಲ್ಲಿರೋ ಅಣ್ಣ ತಮ್ಮಂದಿರು ಒಂದೇ, ನನ್ನ ಸ್ವಂತ ತಮ್ಮನೂ ಒಂದೇ. ಆಲ್ಮೋಸ್ಟ್ ಅವನು ನನ್ನ ಒಂದು ಸಣ್ಣ ವಿಷಯಕ್ಕೆ ಏನಿಲ್ಲ, ಸಣ್ಣ ಸಣ್ಣ ವಿಷಯಕ್ಕೂ ನನ್ನ ತಮ್ಮ ತುಂಬಾ ಸಿಟ್ಟು ಮಾಡ್ಕೊತಾನೆ. ಹಾಗಾಗಿ ಅವನು ಇವತ್ತು ಮಾತಾಡ್ಬಿಟ್ಟ, ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ಬಿಡ್ತು. ಮತ್ತು ಅದೇ ನಾನು ವೈಟಿಲಿರೋ ಅಣ್ಣ ತಮ್ಮಂದಿರು ಯಾರು ಬೇಜಾರಾದರೆ ಅದು ಬೇಜಾರೇ ಆಗುತ್ತೆ. ಹಾಗೆ ನನ್ನ ತಮ್ಮ ಮತ್ತು ಅಮ್ಮ ಇವತ್ತು ತುಂಬಾ ಸರ್ಪ್ರೈಸ್ ಕೊಟ್ಟರು, ತುಂಬಾ ಖುಷಿ ಆಯಿತು. ಹೆಣ್ಮಕ್ಳಿಗೆ ಇನ್ನೇನು ಬೇಕಲ್ವ, ತವ್ರ ಮನೆಯಿಂದ ನಗ್ನಗ್ತಾ ಮಾತು, ಒಂದು ಪ್ರೀತಿ. ಅವ್ರು ಏನೋ ಒಂದು ಕೊಡಿಸಿದ್ರು, ನನ್ನಮ್ಮ ಇದೇ ಕೊಡಿಸಿ ಅದೇ ಕೊಡಿಸಿ ಅಂತ. ನನಗೆ ಇಲ್ಲಿವರೆಗೂ ನಾನು ನಮ್ಮಮ್ಮನ ಏನಂದರೆ ಏನೂ ಬಾಯ್ಬಿಟ್ಟು ನಾನು ಏನೂ ಕೇಳಿಲ್ಲ. ಸಿಂಪಲ್ ಸೀರೆ ತೊಗೋಬೇಕು ಅಂತ ಹೇಳ್ತೀನಿ ಅಷ್ಟೇ, ಮತ್ತು ಇಂಥದ್ದು ತೊಗೋಬೇಕು ಅಂತ ಹೇಳ್ತೀನಿ ಅಷ್ಟೇ. ಆದರೆ ನನ್ನ ಅರ್ಥ ಮಾಡ್ಕೊಂಡು ಅವ್ರ ಕೈಲಿ ಇರೋಷ್ಟು ಶಕ್ತಿ ಏನಿದೆ ಅದನ್ನು ಕೊಡಿಸ್ತಾರೆ, ಇಷ್ಟೇ ಅಷ್ಟು ಅಂತೇನಿಲ್ಲ. ಅಮ್ಮ ಅಂತೂ ಇರೋದ್ರೆ, ತಮ್ಮ ಅಂತೂ ನನ್ನ ಚೆನ್ನಾಗಿ ನೋಡ್ಕೊತಾನೆ, ಅದರಲ್ಲಿ ಏನು ತಪ್ಪಿಲ್ಲ. ಅವನ ಕೈ ನಡೀತಾ ಇದ್ದರೆ ಚೆನ್ನಾಗಿ ನೋಡ್ಕೊತಾನೆ, ಇಲ್ಲಾಂದರೆ ನಾನು ಯಾರನ್ನೂ ಏನೂ ಕೇಳೋಕ್ಕೆ ಹೋಗಲ್ಲ. ನಾನು ನಮ್ಮ ಮನೆಯವರೇ ಆದರೆ ಅಷ್ಟೇ, ನಮ್ಮ ಅಮ್ಮನೇ ಆಗಲಿ ನನ್ನ ತಮ್ಮನೇ ಆಗಲಿ ನಾನು ಏನೂ ಕೇಳೋಕೆ ಹೋಗಲ್ಲ. ಎಲ್ಲ ನನ್ಗೆ ಅರ್ಥ ಮಾಡಿ ನನಗೆ ತಂದು ಕೊಡ್ತಾರೆ. ಆಲ್ಮೋಸ್ಟ್ ನಾನು ಅವ್ರನ್ನ ಹೇಗೆ ಅರ್ಥ ಮಾಡ್ಕೋತೀನಿ ಹಾಗೆ ಅವ್ರುಗಳು ನನ್ನ ಅರ್ಥ ಮಾಡ್ಕೋತಾರೆ. ಅದು ಇವತ್ತು ತುಂಬಾ ಖುಷಿ ಆಯ್ತೈತೆ ಬೆಳಗ್ಗೆ ಅಮ್ಮ ಈ ಥರ ಸರ್ಪ್ರೈಸ್ ಕೊಡ್ತಾರೆ ಅಂತ. ಅದು ಬಟ್ಟೆ ತಗೊಳ್ಳೋದು ವಿಶೇಷ ಅಲ್ಲ, ಬಟ್ಟೆ ನಾವು ತಗೋತೀವಿ, ಆದರೆ ಅಮ್ಮಂದಿರು ಸಡನ್ನಾಗಿ ಸರ್ಪ್ರೈಸ್ ಕೊಡ್ತಾರಲ್ಲ, ಅದು ಎಷ್ಟು ಖುಷಿ ಕೊಡುತ್ತಲ್ವ ಎಲ್ಲರಿಗೂ ಅಷ್ಟೇ. ಹೆಣ್ಮಕ್ಳಿಗೆ ನಾವು ಅಂದ್ಕೊಂಡಿರೋದು ಆದಾಗ, ಅಮ್ಮಂದಿರಿಗೂ ಅಷ್ಟೇ, ನಾವೇನಾರು ಅವ್ರು ಆಸೆ ಪಟ್ಟಿದ್ದು ತಕ್ಕೊಟ್ಟಾಗ, ನಾವು ಆಸೆ ಪಟ್ಟಾಗ ನಮ್ಮ ಅಮ್ಮಂದಿರು ಕೊಡಿಸಿದಾಗ ತುಂಬಾ ಖುಷಿಯಾಗುತ್ತೆ. ನನಗದು ಸಿಕ್ಕಾಪಟ್ಟೆ ಖುಷಿಯಾಗಿದೆ ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Bye friends. ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಗಿದೆ. ಈ ಖುಷಿನ ನನಗೆ ಶೇರ್ ಮಾಡ್ಕೊಳ್ಳೋಕೆ ಆಗ್ತದೆ. ನನ್ನ ಸಣ್ಣ ಸಣ್ಣ ವಿಷಯನೇ ನಾನು ತುಂಬ ಎಂಜಾಯ್ ಮಾಡ್ತೀನಿ ಫ್ರೆಂಡ್ಸ್. ನನಗೆ ಆಡಂಬರ ಆಗಲಿ, ಈ ಒಡವೆ ತಗೊಳ್ಳೋದ್ರಲ್ಲಿ ಖುಷಿ ಇಲ್ಲ ನನಗೆ. ಆಲ್ಮೋಸ್ಟು ಹೇಳ್ತೀನಲ್ಲ, ಈ ಥರ ಬಟ್ಟೆಗಳು ಮತ್ತು ಒಂದು ತಿನ್ ಏನಾದ್ರು ತಿನ್ನಬೇಕು ಅಂತ ನಾನು ಆಸೆ ಪಡ್ತಿದ್ದೀನಲ್ಲ, ಅದನ್ನು ಕೊಡಿಸ್ದಾಗ ಸಿಕ್ಕಾಪಟ್ಟೆ ಖುಷಿಯಾಗಿರ್ತೀನಿ. ಆದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ ನಾನು.
ಅಂದರೆ ಆಡಂಬರದ ಇಷ್ಟ ಆಗಲ್ಲ. ನನಗೊಂದು ಇಷ್ಟ ಆಗಿದ್ದು ಒಂದು ಲಿಪ್ಸ್ಟಿಕ್ ತಂದು ಕೊಟ್ಟರೆ, ಇಲ್ಲಾಂದರೆ ನನ್ನ ಕೈಗೆ ಹಾಕೊಳ್ಳೋದು ಇಷ್ಟ ಆಗಿದ್ದು ಸಿಂಗಲ್ ಬಳೆ ಬರುತ್ತಲ್ಲ ಆ ಥರ, ಮತ್ತು ಹಿಂಗೆ ಸ್ಯಾರೀಸು, ಡ್ರೆಸ್ಗಳು ಈ ಥರ ನಾನು ಇಷ್ಟಪಟ್ಟು ತಂದು ಕೊಟ್ಟರೆ ಸಖತ್ತಾಗಿ ಎಂಜಾಯ್ ಮಾಡ್ತೀನಿ. ಆಲ್ಮೋಸ್ಟ್ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ಇವತ್ತಂತೂ. ಹ್ಞೂ ಓಕೆ, ಬಾಯ್ ಫ್ರೆಂಡ್ಸ್.
ಹ್ಞೂ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಅಮ್ಮ ಸೀರೆ ಕರ್ಕೊಂಡು ಹೋಗಿದ್ರು, ತೊಗೊಂಡೆ. ನನಗೆ ಇದು ಇಷ್ಟ ಆಗಿತ್ತು, ಅದಕ್ಕೆ ಇದನ್ನೇ ಎತ್ಕೊಂಡೆ. ಹಾಗೆ ನನ್ನ ಅಕ್ಕ ಒಬ್ಬರು ಇದ್ದರು, ಅವ್ರು ಬಂದು ನೋಡಿ ಇವರೇನೆ ಸೀರೆ ವ್ಯಾಪಾರ ಮಾಡ್ತಾರೆ, ತುಂಬ ಚೆನ್ನಾಗಿ ಎಲ್ಲ ಹೊಸ ಸ್ಯಾರಿಗಳು ತೊಗೊಂಡು ಬಂದಿದ್ದರು. ಅದಕ್ಕೆ ಅಮ್ಮ ನಂಗೆ ಫೋನ್ ಮಾಡಿ ಕರೆದ್ರು. ನನಗಂತೂ ಖುಷಿನೇ ಆಗೋಯ್ತು ಅಂತ ಇವತ್ತಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಬಂದು ಇದು ತುಂಬಾ ಚೆನ್ನಾಗಿತ್ತು ಸೀರೆನ ಚಾಯ್ಸ್ ಮಾಡಿಕೊಂಡೆ. ನಮ್ಮ ಅಕ್ಕ ಒಬ್ಳು ಇನ್ನೊಂದು ಬ್ಲ್ಯಾಕ್ ಸ್ಯಾರಿ ನನ್ನ ಕರೆದ್ಬಿಟ್ಟು ಅವಳು ಎತ್ತಿಟ್ಕೊಂಡ್ಬಿಟ್ಟಿದ್ದಾಳೆ ಸೀರೆನ. ಎಷ್ಟು ಸಖತ್ತಾಗಿತ್ತು ಗೊತ್ತಾ ಬ್ಲ್ಯಾಕ್ ಸ್ಯಾರಿ. ನೋಡ್ರಿ, ಇಲ್ಲೊಂದು ಬ್ಲ್ಯಾಕ್ ಸ್ಯಾರಿ ಇದೆಯಲ್ಲ, ಅದನ್ನು ತೆಗೆದಿಟ್ಕೊಂಬಿಟ್ಲು. ಇದೆಲ್ಲ ಅಮ್ಮ ಚಾಯ್ಸ್ ಮಾಡ್ತಾಯಿದ್ರು. ನನಗಿಂಥ ಕಲರ್ಸ್ಗಳೆಲ್ಲ ಅಷ್ಟು ಇಲ್ಲ, ನಂಗೆ ಲೈಟ್ ವೆಯ್ಟಾಗಿ ಇದಾಗಿದ್ದರೆ ಚೆಂದ ಸಿಂಪಲಾಗಿರಬೇಕು ಅಂತ. ಇವರೆಲ್ಲ ಏನು ಮಾಡಿದ್ದಾರೆ ಗೊತ್ತಾ ಫ್ರೆಂಡ್ಸ್, ನನ್ನ ಸೀರೆ ನೋಡು ಬಾ ಅಂತ ಕರೆದ್ಬಿಟ್ಟು ಇವ್ರಿಗೆ ಇಷ್ಟ ಆಗಿರೋ ಚಾಯ್ಸ್ ಎಲ್ಲ ಎತ್ತಿಟ್ಕೊಂಬಿಟ್ಟು, ನಾನು ಹೋಗಿ ಅವ್ಳು ಬಂದರೆ ಬಿಡಲ್ಲ, ನೀನು ಫಸ್ಟ್ ಎತ್ತಿಟ್ಕೊಂಬಿಡು ಅಂದರು. ನಮ್ಮ ಅಕ್ಕ ಅದನ್ನು ಫಸ್ಟೇ ಎತ್ತಿ ಇಟ್ಕೊಂಬಿಟ್ಟು ಆಮೇಲೆ ತೋರಿಸಿದ್ರು, ಇದು ನಾನು ತೊಗೊಂಬಿಟ್ಟಿದ್ದೀನಿ ಅಂದ್ಲು. ನಂಗೆ ಬ್ಲ್ಯಾಕ್ ಕಲರಲ್ಲಿ ತುಂಬ ಅಂದರೆ ತುಂಬಾ ಇಷ್ಟ. ಮತ್ತು ಸೀರೆ ಮಾತ್ರ ಸಖತ್ತಾಗಿದೆ, ಕ್ವಾಲಿಟಿಗಳು ಮಾತ್ರ ಚೆನ್ನಾಗಿದೆ. ಡ್ರೆಸ್ ಆಗಲಿ ಟಾಪ್ ಆಗಲಿ, ಒಳ್ಳೊಳ್ಳೆ ಟಾಪು, ಒಳ್ಳೊಳ್ಳೆ ಡ್ರೆಸ್ಸು, ಲೆಗ್ಗಿನ್ಸ್ಗಳು ಮತ್ತು ಪ್ರತಿಯೊಂದು ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಬಟ್ಟೆಗಳು ಮಾತ್ರ ಸೂಪರು ಸೂಪರ್ ಮಾತ್ರ ಸಖತ್ತಾಗಿದೆ. ನನಗಂತೂ ಒಂದಕ್ಕೊಂದು ನೋಡಿ ಖುಷಿ ಆಗ್ತಾನೆ ಇತ್ತು. ನಮ್ಗೆ ಯಾವ ಥರ ಡಿಸೈನ್ ಬೇಕೋ ಅದನ್ನು, ಸ್ಯಾರಿನಾಗಲಿ ಲೈಟ್ ವೆಯ್ಟ್ ಆಗಲಿ, ಹಾಗೆ ವರ್ಕ್ ಇರೋದಾಗಲಿ, ಯಾವ ಥರ ಸ್ಯಾರಿ ಬೇಕು ಅಂದರೂ ತಂದು ಕೊಡ್ತಾರೆ. ನಮ್ಮಮ್ಮನ ಪಕ್ಕ ಮನೇಲಿರೋದು ಇವರು ಸೀರೆ ವ್ಯಾಪಾರ ಸ್ಟಾರ್ಟ್ ಮಾಡಿದ್ದಾರೆ, ಚೈತ್ರ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಅವ್ರು ಇನ್ನು ನಾಳೆ ನಾಡ್ದಿಂದ ಯೂಟ್ಯೂಬು ಸ್ಟಾರ್ಟ್ ಮಾಡ್ತಾರೆ, ಅದರಲ್ಲಿ ಅಪ್ಲೋಡ್ ಮಾಡ್ತಾರೆ. ಪ್ಲೀಸ್ ಅವ್ರಿಗೆ ಸಪೋರ್ಟ್ ಮಾಡಿ. ನೋಡಿರಿ, ಇದೇನೇ ಸ್ಯಾರಿ ನಮ್ಮ ಅಕ್ಕ ಎತ್ಕೊಂಡಿದ್ದು, ನನಗೆ ತುಂಬಾ ಖುಷಿ ಆಯಿತು, ಎತ್ತಿಟ್ಕೊಂಬಿಟ್ಲು. ಫಸ್ಟೇ ಇವರಿಬ್ಬರು ಮಾತಾಡ್ಕೊಂಬಿಟ್ಟು ಎತ್ತಿಟ್ಕೊಂಡಿದ್ರು, ಅವಳು ಬಂದರೆ ಸರಿ ಇಲ್ಲ ಕಿತ್ಕೊಂಬಿಡ್ತಾಳೆ ಎತ್ತಿಟ್ಕೊಂಬಿಡು ಅಂತಂದ್ಬಿಟ್ಟು. ನನಗೆ ಸೀರೆ ಎಷ್ಟು ಖುಷಿಯಾಗಿತ್ತು ಗೊತ್ತಾ. ಹೋಗಲಿ ಬಿಡಿ, ಅವಳ ಋಣ ಇತ್ತು. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.